ನಮಸ್ಕಾರ ವೀಕ್ಷಕರೇ ನಾನು ನಾರಾಯಣ್ ಭಟ್ ಮೂವತ್ತನೇ ವರ್ಷದ ಆಳ್ವಾಸ್ ವಿರಾಸತ್ಗೆ ಇನ್ನು ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ ವಿದ್ಯಗಿರಿಯ ಆವರಣ ವಿರಾಸತಿಗೆ ಸಜ್ಜಾಗ್ತಾ ಇದೆ ಹತ್ತು ಹಲವು ಮೇಳಗಳು ಇದ್ರೂ ಕೂಡ ಅದರಲ್ಲಿ ಪ್ರಮುಖವಾಗಿ ಕಲಾಕೃತಿಗಳ ಮೇಳವನ್ನು ನಾವು ನೋಡಬಹುದಾಗಿದೆ ಯಾವ ರೀತಿಯ ಕಲಾಕೃತಿಗಳನ್ನು ಹೊಂದಿದೆ ಈ ಬಾರಿ ಎಂಬುದನ್ನು ನೋಡೋಣ ಬನ್ನಿ ಪ್ರಮುಖವಾಗಿ ನಾವು ಗಮನಿಸಿದ ಅಂಶವೇನೆಂದರೆ ಗೊಂಬೆಗಳ ತಯಾರಿ ಇಲ್ಲಿ ರಾಜಸ್ಥಾನದ ಬಂದು ಗೊಂಬೆಗಳ ತಯಾರಿಯನ್ನು ಮಾಡ್ತಾ ಇದ್ದಾರೆ ಯಾವ ರೀತಿ ಗೊಂಬೆಗಳ ತಯಾರಿಯನ್ನು ಮಾಡ್ತಾ ಇದ್ದಾರೆ ಹೇಗೆ ತಯಾರಿಯನ್ನು ಮಾಡ್ತಾ ಇದ್ದಾರೆ ಎಂಬುದನ್ನು ನೋಡ್ಕೊಂಬರೋಣ ಬನ್ನಿ हम जयपुर से आए हुए राजस्थान जयपुर में धंधा करते थे तो आलवा साहब के वहाँ से बुधर बुलाने आए ये पुतले बनाते रावण के ಇದಕ್ಕೆ ಲೇ ಬನನೆಕ್ಕೆ અમાರ ಇಲ್ಲಿ ಲೇ 1 ಗುಡಲೆಗೆ ಕಮತ್ 10000 ರೂಪಾಯಿ लगते हैं खर्च मिला कुल मिला के और ಇಕ್ಕೆ ಬಾರ ہم نے इधर आए हैं तो हम 2 साल से इधर आ रहे हैं पहले आए थे 29 ಗುಡಲೆ بنائے تھے आपके 100 ಗುಡಲೆ ಹೋಗಿ ತಯಾರು ಆಳುವಸ್ ವಿರಾಸತನಲಿ ಬೆದಿರಿನ ಬಂಬೆಗಳನ್ನು ತಯಾರಿಯನ್ನ ನಾವು ನೋಡಿಕೊಂಡು ಬಂದಿದ್ದೇವೆ ಅದೇ ರೀತಿಯಾಗಿ ಸಿಮೆಂಟ್ ಕಲಾಕೃತಿಗಳನ್ನು ಕೂಡ ಮಾಡ್ತಾ ಇದ್ದಾರೆ ಯಾವ್ದೆಲ್ಲ ಕಲಾಕೃತಿಗಳನ್ನ ಮಾಡ್ತಾ ಇದಾರೆ ಹೇಗೆಲ್ಲ ಕಲಾಕೃತಿಗಳನ್ನ ಮಾಡ್ತಾ ಇದ್ದಾರೆ ಎಂಬುದನ್ನ ಅವರನ್ನೇ ಕೇಳೋಣ ಕುಂಬ್ಳೆ ಉಪ್ಪಳದಿಂದ ನಾವು ಬಂದಿದ್ದೇವೆ ಎಂಜಿ ಕೆ ಶಿಲ್ಪಕಲಾ ಕುಂಬಳೆಟ್ಟಿಗೆ ಕೆಲಸ ಮಾಡ್ತಾ ಇದ್ದೇವೆ ನಾವೊಂದು ಹತ್ತು ವರ್ಷದಿಂದ ಈಚೆಗೆ ಇಲ್ಲಿ ವಿರಾಸತ್ತಿಗೆ ಸಿಮೆಂಟ್ ಕಲಾಕೃತಿಯನ್ನು ಮಾಡ್ತಾ ಇದ್ದೇವೆ ಈ ವರ್ಷದ ವಿಶೇಷ ವಿಶೇಷತೆ ಅಂದ್ರೆ ಎರಡು ಒಂಟೆ ಒಂದು ಟಗರು ಮತ್ತೊಂದು ಅಳಿಲು ಮತ್ತೆ ರೀಪೈಂಟಿಂಗ್ ವರ್ಕ್ ಎಲ್ಲ ಮಾಡ್ತಾ ಇದ್ದೇವೆ ಈ ಸಿಮೆಂಟ್ ಕಲಾಕೃತಿಗೆ ನಾವು ಏಳೆಂಟು ಜನ ತಯಾರಿ ಮಾಡ್ತಾ ಇದ್ದೇವೆ ಇದು ಹೊಯ್ಗೆ ಕಬ್ಬಿನ ಎಲ್ಲ ಸೇರಿಸಿ ಈ ಕಲಾಕೃತಿಯನ್ನು ಮಾಡ್ತಾ ಇದ್ದೇವೆ ಈ ಒಂದೊಂದು ವಿಗ್ರಹಕ್ಕೆ ಒಂದು ಹತ್ತು ಹದಿನೈದು ದಿವಸ ಬೇಕಾಗ್ತದೆ ಒಂದೊಂದು ವಿಗ್ರಹಕ್ಕೆ ಇದೇ ರೀತಿ ನಾವು ಹೋದ ಸಾರಿ ಕೂಡ ಬಂದಿದ್ದೀವಿ ಬೇರೆ ಬೇರೆ ಸಿಮೆಂಟ್ ವಿಗ್ರಹಗಳನ್ನು ಮಾಡಿದ್ದೇವೆ ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ವಿಗ್ರಹವನ್ನೆಲ್ಲ ನೋಡಿ ಸಂತೋಷಪಟ್ಟಿದ್ದಾರೆ ಮತ್ತು ಈ ವಿರಾಸತ್ತಿಗೆ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿಗೆ ಇಲ್ಲಿ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ ಈ ಬಾರಿ ಪ್ರಮುಖವಾಗಿ ಮೋಲ್ಡ್ಗಳಿಂದ ತಯಾರಿಸಿದ ಕಲಾಕೃತಿಗಳನ್ನ ಕೂಡ ನಾವು ನೋಡಬಹುದಾಗಿದೆ ಅದರ ಜೊತೆಯಲ್ಲಿ ಬೆಂಗಳೂರಿನಿಂದ ತರಿಸಿದಂತಹ ಬಸವಣ್ಣ ಹಾಗೂ ಯಕ್ಷಗಾನ ಕಲೆ ಇನ್ನಿತರ ಕಲಾಕೃತಿಗಳನ್ನ ಕೂಡ ನಾವು ಕಾಣಬಹುದಾಗಿದೆ ಇದು ಆಳ್ವಾಸ್ ವಿರಾಸತ್ನ ಒಂದು ಪ್ರಮುಖವಾದ ಒಂದು ಭಾಗ ಅಂತಾನೆ ಹೇಳ್ಬೋದು ನೋಡಿದ್ರಲ್ಲ ವೀಕ್ಷಕರೇ ಇದಾಗಿತ್ತು ಕಲಾಕೃತಿಗಳ ಬಗ್ಗೆ ಮಾಹಿತಿ ಇನ್ನಷ್ಟು ಮಾಹಿತಿ ತಿಳ್ಕೊಳ್ಬೇಕು ಅಂದ್ರೆ ಇದೇ ಡಿಸೆಂಬರ್ ಹತ್ತರಿಂದ ಹದಿನೈದರಂದು ನಡೆಯುವ ಆಳ್ವಾಸ್ ವಿರಾಸತ್ಗೆ ಭೇಟಿ ನೀಡಿ ಮತ್ತಷ್ಟು ಮಾಹಿತಿಗಳಿಗಾಗಿ ಆಳ್ವಾಸ್ ಎಜುಕೇಶನ್ ಫೌಂಡೇಶನ್ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಕ್ಯಾಮರಾ ಪರ್ಸನ್ ಗೌತಮಿ ಶೆಟ್ಟಿ ಜೊತೆ ನಾರಾಯಣ್ ಭಟ್ ಆಳ್ವಾಸ್ ನ್ಯೂಸ್ ಟೈಮ್ ವಿದ್ಯಗಿರಿ